ಇನ್ನು ಸೇಡಿಗೆ ಸೇಡು, ಪ್ರತೀಕಾರಕ್ಕೆ ಪ್ರತೀಕಾರ, ದಾಳಿಗೆ ಪ್ರತಿ ದಾಳಿ. ಏಳನೇ ದಿನ israel ಮತ್ತು iran ನಡುವಿನ ಯುದ್ಧ ಇನ್ನೂ ತಾರಕಕ್ಕೆ ಏರಿದೆ. ಜನವಸತಿ ಪ್ರದೇಶಗಳ ಮೇಲೆ ದಾಳಿ ಮಾಡ್ತಾ ಇದೆ iran. ಇದೀಗ ಆಸ್ಪತ್ರೆಗಳ ಮೇಲೆ ಬ್ಯಾಲಿಸ್ಟಿಕ್ ದಾಳಿಯನ್ನ ಮಾಡಿದೆ. ಇಂದು ಬೆಳಿಗ್ಗೆ israelನ ಅತಿದೊಡ್ಡ ಆಸ್ಪತ್ರೆಯಾದಂಥ ಸರೋಕಾ ವೈದ್ಯಕೀಯ ಕಟ್ಟಡದ ಮೇಲೆ ಕ್ಷಿಪಣಿ ದಾಳಿ ಮಾಡಿ ತೀವ್ರ ಹಾನಿ ಉಂಟು ಮಾಡಿದ್ದು, ನಲವತ್ತಕ್ಕೂ ಹೆಚ್ಚು ಜನ ಗಾಯಗಳಾಗಿವೆ. ಆಸ್ಪತ್ರೆಗೆ ಕ್ಷಿಪಣಿ ಅಪ್ಪಳಿಸ್ತಾ ಇದ್ದಂತೆ ಅಲ್ಲಿದ್ದ ಜನರು, ವೈದ್ಯರು ದಿಕ್ಕಾಪಾಲಾಗಿ ಓಡ್ತಾ ಇರೋ ದೃಶ್ಯಗಳು ಇದೀಗ ವೈರಲ್ ಆಗಿವೆ. ಇಸ್ರೇಲಿ ನಗರಗಳಾದ ಟೆಲ್ ಅವೀವ್, ಬಿರ್ಶಿಬಾ, ರಾಮತ್ಗ್ಯಾನ್ ಮತ್ತು ಹೊಳೋನ್ ಮೇಲೆ ಮೂವತ್ತು ಕ್ಷಿಪಣಿಗಳು ಅಪ್ಪಳಿಸಿದ್ದು ಬೃಹತ್ ಕಟ್ಟಡಗಳು ಪುಡಿ ಪುಡಿಯಾಗಿವೆ. ದಕ್ಷಿಣ israelನ ಆಸ್ಪತ್ರೆಗಳ ಮೇಲೆ ದಾಳಿ ಆಗ್ತಾ ಇದ್ದಂತೆ ಅಧ್ಯಕ್ಷ ಬೆಂಜಮಿನ್ ನೆತನ್ಯಾಹು ಮತ್ತು israel ರಕ್ಷಣಾ ಸಚಿವ iran ಸರ್ವೋಚ್ಚ ನಾಯಕ ಖಮೇನಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಖಮೇನಿ ಹತ್ಯೆ ಮಾಡೋದೆ ನಮ್ಮ ಸರ್ವೋಚ್ಚ ಗುರಿ ಅಂತ israel ಹೇಳ್ತಾ ಇದೆ. ಸೊ ಇನ್ನೊಂದು ಕಡೆ ಟ್ರಂಪ್ ಯುದ್ಧ ವಿಮಾನಗಳನ್ನ ರೆಡಿ ಮಾಡ್ಕೊಂಡು ಕೂತಿದಾರಂತೆ, ಇನ್ನು ಏನು ಡಿಸಿಷನ್ ತಗೊಂಡಿಲ್ವಂತೆ.
הלך סורוקה, בראש של אמא שלי הלך סורוקה. אמא אימא'לה! הלך סורוקה, בראש של אמא שלי הלך סורוקה. אמא אימא'לה!
ಇನ್ನು israelಗೆ ಹೋಗಿ ಹೋಗಿದ್ದಂತಹ ನಮ್ಮ ಬಿಪ್ಯಾಕ್ ಸದಸ್ಯರು ಯಾರ್ಯಾರು, ನಟರಾಜ್ ಗೌಡ, ಸುಧೀಂದ್ರ ಸೇರಿದಂತೆ ಏನು ಟೀಮ್ ಇತ್ತು, ಸುರಕ್ಷಿತವಾಗಿ ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಬಂದು ಇಳಿದಿದ್ದಾರಂತೆ.
ಹ್ಮ್ ಹೌದು
Thank god.
ಹೌದು
ಪಾಪ ಅಲ್ಲಿ ಬಂಕರಲ್ಲಿ ಜೀವನ ಮಾಡ್ತಾ ಇದ್ರು ಅವರು.
ಹ್ಮ್
ಯಾವಾಗಪ್ಪ ನಮ್ಮ ಭೂಮಿಗೆ ಹೋಗಿ ಕಾಲಿಡೋಣ ಅಂತ. ನಮಗಂತೂ ಮುಂಬೈಯಲ್ಲಿ ಬಂದು ಇಳಿದ್ರು, ಅಲ್ಲಿ ಇಳಿದ್ರು, ಬರಲಿ ಫಸ್ಟು ಅಂತ ಒಂದು ನಾವು ಕೂಡ ಪ್ರಾರ್ಥಿಸ್ತಾ ಇದ್ದೀವಿ.
ಹ್ಮ್ ಇತ್ತು.
ಬಂದು ಇಳಿದಿದ್ದಾರೆ ನಟರಾಜ್ ಗೌಡರು. ಅಲ್ಲಿನ ಕತೆಗಳನ್ನು ಅವರು ಹೇಳ್ತಾರೆ, ನಾವು guarantee news ಅವ್ರ ಹತ್ರ ಆ ಕತೆಗಳನ್ನು ನಿಮ್ಮ ಮುಂದೆ ಹೇಳಿಸ್ತೀವಿ. ಬಟ್ ಏನೇ ಆಗಲಿ, ಯುದ್ಧಗಳು ಯಾವತ್ತೂ ಮನುಕುಲಕ್ಕೆ ಒಳ್ಳೆಯದಲ್ಲ. ಇದು ಈ ದಿನದ ರಾ ನ್ಯೂಸ್.
ರಾ ನ್ಯೂಸ್,
ನಾನು ಮತ್ತು ಅಖಿಲೇಶ್ ಹೋಗ್ಬಿಟ್ಟು ಬರ್ತೀವಿ. ನಾಡಿನ ರಾ ನ್ಯೂಸ್ನಲ್ಲಿ ಮತ್ತೆ ಭೇಟಿ ಆಗ್ತೀವಿ. guarantee news, ಸುದ್ದಿ ಖಚಿತ.
ನ್ಯಾಯ ನಿಶ್ಚಿತ.